ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Joy Gamer Kannada. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಸೊ ನೀವು ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾ ಇರ್ಬೋದು, ನಾನು ಇವತ್ತೊಂದು ಕರ್ನಾಟಕದ ಒಂದು ಪ್ರೈವೇಟ್ ಬಸ್ ಮೋಡ್ ಆದಂಥ SRS bus mode ಅಂತ ನಿಮಗೆ ಡೌನ್ಲೋಡ್ ಮತ್ತು ಇನ್ಸ್ಟಾಲ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಗೈಸ್. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಪ್ರೆಸ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ಮೊದಲು ಇದರ ರಿವ್ಯೂ ಮಾಡೋಣ, ಆದ ತಕ್ಷಣ ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಮ ಎಲ್ಲರಿಗೆ ಗೊತ್ತೇ ಇರುತ್ತೆ ಗೈಸ್, ಇದು ನೀವು ಎಲ್ಲರೂ ನೋಡಿರ್ತೀರಾ, ಚಿಕ್ಕವರಿಂದ ದೊಡ್ಡವರವರೆಗೂ. ಸೊ ಈ ಬಸ್ಸನ್ನು ನೀವು ನೋಡಿರ್ತೀರಾ, ಪ್ರೈವೇಟ್ ಬಸ್ಸು. ನಿಮಗೆ ಎಲ್ಲಿಗಾದರೂ ಹೋಗೋದಿದ್ರೆ ಈ ಬಸ್ನು ಕೂಡ ನೀವು ಜರ್ನಿ ಮಾಡಿರ್ತೀರ. ಸೊ ನೋಡ್ತಾ ಇದ್ದೀರಲ್ಲ, ಫ್ರಂಟಲ್ಲಿ ನಿಮಗೆ SRS travellers ಅಂತ ಇದೆ, ಮತ್ತು SRS travellers ಅಂತ ಇದೆ. ಸೊ ಮತ್ತೆ ಇಲ್ಲಿ ನಿಮಗೆ ಗಣಪತಿ ಒಂದು ಫೋಟೋ ಕೂಡ ಹಚ್ಚಿದ್ದಾರೆ. ಸೊ ಇಲ್ಲಿ ನಿಮಗೆ 4 ಎಕ್ಸ್ಟ್ರಾ ಲೈಟ್ಗಳಿದ್ದಾವೆ, ಮತ್ತು 3 ಕೂಡ ನಿಮಗೆ ಹೆಡ್ಲೈಟ್ ಮತ್ತು ಇಂಡಿಕೇಟರ್ಸ್ ನಿಮಗೆ ಕಂಡು ಬರ್ತದೆ. ಸೊ ಫ್ರಂಟಲ್ಲಿ ಈ ಥರ ಇರುತ್ತೆ ಗೈಸ್. ಮತ್ತು ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ನಿಮಗೆ www.srsbooking.com ಅಂತ ಇದೆ, .com ಅಂತಿದೆ. ಸೊ SRS ಮತ್ತು ನಿಮಗೆ ನೋಡ್ತಾ ಇರ್ಬೋದು, ನಿಮಗೆ SRS travellers ಅಂತ ಇದೆ. ಮತ್ತು ನೋಡ್ತಾ ಇರ್ಬೋದು ನಿಮಗೆ ಒಳ್ಳೆಯ ಡಿಸೈನಲ್ಲಿ ಕಂಡು ಬರ್ತದೆ. ಮತ್ತು ಮೇಲ್ಗಡೆ ನೋಡೋಣ, ಮೇಲ್ಗಡೆ ನಿಮಗೆ ಹೇಗೆ ರಿಯಲಿಸ್ಟಿಕ್ ಆಗಿದೆ ಅದೇ ಥರ ಇರುತ್ತೆ. ಮತ್ತು ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು ಗೈಸ್, ಬ್ಯಾಕ್ ಸೈಡಲ್ಲಿ ಮಾತ್ರ ಫುಲ್ ಬೆಂಕಿ ಅನ್ಕೋತಿರ್ಬೋದು. ಸೊ ನಿಮಗೆ ಇಲ್ಲ ಸೇಮ್ ಹೇಗಿರುತ್ತೆ ಅಲ್ಲ ಅದೇ ಥರ ಇದೆ, SRS travel ಅಂತ ಇದೆ. ಮತ್ತು ನಿಮಗೆ ಆ ಬಸ್ ನಂಬರ್ಸ್ಗಳು ಇರ್ತಾವಲ್ಲ, ಫೋನ್ ಮಾಡಿ ಅಂತ ಹೇಳ್ತಾ ಇಲ್ಲ. ಸೊ ಎಲ್ಲ ಕಡೆ ಈ ಥರ ಇರುತ್ತೆ, ಮತ್ತು ಅಡ್ರೆಸ್ನೂ ಇರುತ್ತೆ. ಸೊ SRS help line ಅಂತ ಇರುತ್ತೆ. ಸೊ ಎಲ್ಲ ಥರ ಇದೆ, ಸೇಮ್ ಇದೆ. ಮತ್ತು ರೈಟ್ ಸೈಡಲ್ಲಿ ನೋಡಿದೀವಿ ಇವಾಗ, ಲೆಫ್ಟ್ ಸೈಡಲ್ಲಿ ನೋಡಿದೀವಿ ಇವಾಗ, ರೈಟ್ ಸೈಡಲ್ಲಿ ನೋಡೋಣ. www.srsbooking.com ಅದೇ ಥರ ಇರುತ್ತೆ. ಸೊ ಇದು ನಿಮಗೆ ಈ ಥರ ಇರುತ್ತೆ ಗೈಸ್. ಇದು ಬಸ್ ಮೋಡು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರುತ್ತೆ. ಬಸ್ ಮೋಡ್ ಒಂದು ಕಡೆ ಡೌನ್ಲೋಡ್ ಮಾಡಬೇಕು ಮತ್ತು ಲಿವರಿ ಒಂದು ಕಡೆ ಡೌನ್ಲೋಡ್ ಮಾಡಬೇಕಾಗುತ್ತೆ ಗೈಸ್. ಮತ್ತು ಇವಾಗ 3 ಆ್ಯನಿಮೇಷನ್ ಕೀಗಳು ಯೂಸ್ ಮಾಡೋಣ ಬನ್ನಿ. ಒಂದು ಎಮರ್ಜೆನ್ಸಿ ಡೋರ್ ಮತ್ತು ಡ್ರೈವರ್ ಡೋರ್ ಓಪನ್ ಆಗುತ್ತೆ. ಎರಡನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂದರೆ ಚೇಂಜಸ್ ಒಳಗಡೆ ಏನೋ ಚೇಂಜಸ್ ಆಗಪ್ಲೇ ಇದೆ, ಗೊತ್ತಿಲ್ಲ. ಸೊ ಇಲ್ಲಿ ಮುಂದ್ಗಡೆ ಇವು ಎಕ್ಸ್ಟ್ರಾ ಲೈಟ್ಗಳು ಹೋಗ್ಬಿಡುತ್ತೆ ಒಳಗಡೆ. ಸೊ ನೋಡ್ತಾ ಇರ್ಬೋದು, ಮೂರನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದಾಗ ಹಿಂದಿಂದ ಲಗೇಜ್ ಡೋರನ್ನು ಓಪನ್ ಆಗುತ್ತೆ. ಸೊ ಈ ಥರ ನಿಮಗೆ 3 ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಮತ್ತು ಬಸ್ ಕಂಟ್ರೋಲ್ ನೋಡಿಬೋದು, ಫುಲ್ ಬೆಂಕಿ ಆಗಿದೆ ಗೈಸ್. ಸೂಪರ್ ಲಕ್ಸರಿ ಬಸ್ ಇದೆ. ಸೊ ನೀವು ಕೂಡ ಈಗ ಡೌನ್ಲೋಡ್ ಮಾಡೋಣ ಬನ್ನಿ ಗೈಸ್, ಡೌನ್ಲೋಡ್ ಮಾಡೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ ಡೌನ್ಲೋಡ್ ಮಾಡೋದು. ನಾನು ಮಾತ್ರ ಇವತ್ತು ಲಿವರಿ ಒಂದೇ ಮಾಡೋದು, ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ಬಸ್ ಆಲ್ರೆಡಿ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ, ಅದೇ ಈ ವಿಡಿಯೋ ನೋಡ್ಕೊಳ್ಳಿ, ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ಸೊ ಬನ್ನಿ ಗೈಸ್, ಡೌನ್ಲೋಡ್ ಮಾಡೋಣ.
ಸ್ನೇಹಿತರೆ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿದಾಗ SRS travellers livery ಅಂತ ಹಾಕಿರ್ತೀನಿ. ಅಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಿಕ್ ಮಾಡಿದಾಗ ನೀವು ಈ ಲಿಂಕಿಗೆ ಬರ್ತೀರಾ. So livery password in is in video ಅಂತ ಇರುತ್ತೆ. ಸೊ ಇಲ್ಲಿ ಶೇರ್ ಮಾಡೋದ್ ಮುಖಾಂತರ ಲಿಂಕ್ ಇರುತ್ತೆ ಗೈಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಏನಿಲ್ಲ ಗೈಸ್, ಇಲ್ಲಿ ನೋಡ್ತಾ ಇದ್ರೆಲ್ಲ ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಕೇವಲ 1 MBಯಲ್ಲಿ ಸಿಗ್ತಾ ಇದೆ. ಸೊ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ 5 ಸೆಕೆಂಡ್ ವೇಟ್ ಮಾಡಬೇಕು. ಸೊ ನೋಡ್ತಾ ಇದ್ದೀರಲ್ಲ, ಸೊ ಇಲ್ಲಿ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ. So your download of file ಅಂತ ಇರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಏನಿಲ್ಲ ಗೈಸ್, ಇಲ್ಲಿ ವೇಟ್ ಮಾಡಬೇಕು. ಸೊ ನೋಡ್ತಾ ಇರ್ಬೋದು, ವೇಟ್ ಮಾಡಿ ಗೈಸ್. ಸೊ ಇವಾಗ ನಿಮಗೆ ಡೌನ್ಲೋಡ್ ಆಗುತ್ತೆ ಗೈಸ್. ನೋಡ್ತಾ ಇದ್ದೀರಲ್ಲ, ಡೌನ್ಲೋಡ್ ಆಗ್ತಾ ಇದೆ ನೋಡಿ. ಓಪನ್ ಮಾಡೋಣ. ಸೊ ಈ ಥರ ಬಂದ್ಬಿಡುತ್ತೆ. ನೀವು ZHR ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಬೇಕು. ಸ್ನೇಹಿತರೆ, ಇವಾಗ ನೀವು ಲಿವರಿ ಡೌನ್ಲೋಡ್ ಮಾಡಿದರೆ ಅಲ್ಲಿ ಡೌನ್ಲೋಡಲ್ಲಿ ಸೇವ್ ಆಗಿರುತ್ತೆ. ಏನಿಲ್ಲ, ಡೌನ್ಲೋಡಲ್ಲಿ ಸೇವ್ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು SRS travellers ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಟ್ರಾ ಕೇರ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಅವರ ವೀಡಿಯೋದಲ್ಲಿ ಇರುತ್ತೆ ಗೈಸ್. ನಾನು ಸೊ ಪಾಸ್ವರ್ಡ್ ಹಾಕಿದ ತಕ್ಷಣ ನಿಮಗೆ ಓಕೆ ಕೊಡಬೇಕಾಗುತ್ತೆ ಗೈಸ್, ಎಕ್ಸ್ಟ್ರಾಕ್ಟ್ ಆಗುತ್ತೆ. ಸೊ ಇವಾಗ ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡಿದಾಗ ನಿಮಗೆ ಮ್ಯಾನೇಜ್ಮೆಂಟ್ ಕೆಳಗಡೆ ಗ್ಯಾರೇಜ್ ಅಂತ ಇರುತ್ತೆ, ಗ್ಯಾರೇಜಲ್ಲಿ ಕ್ಲಿಕ್ ಮಾಡಬೇಕು. ಸೊ ನನ್ನ ಹತ್ರ ಬಸ್ ಮೋಡ್ ಇತ್ತಿತ್ತು. ಸೊ ಇದನ್ನು ಕೂಡ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ಗೈಸ್. ಇದನ್ನು ಕೂಡ ನಾನು ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ, ಎಸ್ ಅಂತ ಹಾಕೊಳ್ಳಿ. ಸೊ ಇದನ್ನು ಕೂಡ ಲಿಂಕ್ ಇರುತ್ತೆ ಗೈಸ್, ಇದನ್ನು ಕೂಡ ಮೊದಲು ಡೌನ್ಲೋಡ್ ಮಾಡಬೇಕಾಗುತ್ತೆ. ಆದ ತಕ್ಷಣ ಲಿವರಿ ಒಂದು ಕಡೆ ಡೌನ್ಲೋಡ್ ಮಾಡಬೇಕು. ಇಲ್ಲಿ ನೀವು ಕಲರ್ ಆಪ್ಷನಲ್ಲಿ ಬರಬೇಕು. ಇಲ್ಲಿ ಬ್ರೌಸ್ ಲಿವರಿ ಮೇಲೆ ಇಲ್ಲಿ ಡಿವೈಸ್ ಗ್ಯಾಲರೀಸ್, ಇಲ್ಲಿ ನಾವು ರೀಸೆಂಟ್ನಲ್ಲಿ ಡೌನ್ಲೋಡ್ ಮಾಡಿರ್ತೀವಿ. ಸೊ ನೋಡ್ತಾ ಇದ್ದೀರಲ್ಲ, ರೀಸೆಂಟ್ನಲ್ಲಿ ಅಂತ ಇದ್ದೀನಿ, ಡೌನ್ಲೋಡ್ ಮಾಡಿದ್ದೇವಲ್ಲ ಇವಾಗ ಜಸ್ಟ್. ಸೊ ಡೌನ್ಲೋಡ್ ಮಾಡಿದರೆ ಇಲ್ಲಿ ನಿಮಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಬೇಕು, ಎಲ್ಲಿದೆ ಅಂತ SRS travellers ಅಂತ ಬಂದ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಕೆಳಗಡೆ ಬಂದಿದೆ ನೋಡಿ ಗೈಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ತಾ ಇದ್ದೀರಲ್ಲ, ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಗ್ರೀನ್ ಕಲರ್ ಇರುತ್ತೆ. ಇಲ್ಲಿ ಯೂಸ್ ಮನಿ ಮಾಡ್ತಾ ಇದ್ದೀನಿ, ನನ್ನ ಹತ್ರ ಹಣ ಇತ್ತು, ಅದಕ್ಕೆ ಹಣ ಮಾಡ್ತೀನಿ. ನಿಮ್ಮ ಹತ್ರನೂ ಕೂಡ ಇರುತ್ತೆ ಗೈಸ್. ಇವಾಗ ಫೈನಲಿ ನಿಮಗೆ SRS travellers ಬಂತು ಗೈಸ್. ನೋಡ್ತಾ ಇದ್ರೆಲ್ಲ ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಫೀಲ್ ಕೊಡುವಂಥದ್ದು. ಸೊ ಇವತ್ತು ನಿಮಗೆ ನಾನು ಇದು SRS travel ಬಸ್ಸನ್ನು ಹಾಕೊಳ್ಳೋದು ತಿಳಿಸ್ಕೊಟ್ಟಿದ್ದೀನಿ ಗೈಸ್. ಸೊ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ ಬೇಕಂದರೆ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತು ಇವತ್ತಿನ ವೀಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ರಲ್ಲ ಗೈಸ್, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ SRS travellers ನಾನಿಂದ ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಎಲ್ಲ ಗೆಳೆಯರು ಕೂಡ ಶೇರ್ ಮಾಡಿ, ಅವರು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ ಬಸ್ಸನ್ನು. ಸೊ ಗೈಸ್, ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮೆಲ್ಲ ಕನ್ನಡದ ಬಸ್ ಯೂಟ್ಯೂಬರ್ಗಳು ಕೂಡ ಸಪೋರ್ಟ್ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.